ಯಾಕಪ್ಪ?
ಇದೊಂದು ಬಂಜಾರ ಸಮಾಜ ಅಂದ್ರೆ ಹಗರು ಸಮಾಜ ಅಲ್ಲ.
ಹಗರು ತಿಳಿಬ್ಯಾಡ್ರಿ.
ರಾಮಾಯಣ, ಮಹಾಭಾರತ, 18 ಪುರಾಣ, 6 ಶಾಸ್ತ್ರ ಹರ್ಕೊಂಡು ಕುಡಿದಿರ್ತಕ್ಕಂಥ
ಹೌದಾ?
ಜ್ಞಾನಿಗಳು ಇಲ್ಲದಾರ.
ಹೌದಪ್ಪ.
ಎಲ್ಲರ ಏನಾರ ಮಾತಾಡಿದಾಗ ಮಾತಾಡಿ ಹೋಗಲು ಅವಶ್ಯಕತೆ ಇಲ್ಲ.
ಎಲ್ಲದು ಮಾತಾಡಿ ಎಲ್ಲಿಗೆ ಚೊಣ್ಣ ಗುಡಿ ಸಾತನಿಗೆ ಗೆದ್ದಿನ ಬಾರ, ಡಬ್ಬಿ ಬಾರ, ಗುಬ್ಬಿ ಹಬ್ಸೋದು ಬೇಡ.
ಇಲ್ಲಿ ಏನ್ ಕೇಳೋದೈತಿ, ಏನ್ ಮಾತಾಡೋದೈತಿ, ಬಹಳ ನಾನೇ ಮಾತಾಡ ಅಂದ್ರೆ ನಾನೇ ಶಾಣೆ ಅನ್ನೋದಿಲ್ಲ, ನೀ ಮಾತಾಡೋ ನಿನಗ್ ಶಾಣೆ ಅನ್ನೋದಿಲ್ಲ.
ಹೌದಪ್ಪ.
ಮಾತಿನ ಅರ್ಥ ನಿಮ್ಮ ಆತ್ಮಲೋಕ ಅವಲೋಕನ ಮಾಡ್ಕೊಂಡು ಮಾತಾಡೋದಿಲ್ಲ.
ಹೌದಪ್ಪ, ಹೌದು.
ನಾ ಏನ್ ಕೇಳಿನಿ ನಿಮ್ಗ?
ಯಾರಪ್ಪ?
ಹಾಡಿನ ಒಳಗ ಏನ್ ಹಾಡಿದ್ರಿ?
ಹೌದಾ?
ಆ ಜಿಗಜಿಣಿ ಊರಾಗ ನೆನೆದವ ನೀನೇ, ನೆನೆದವರ ಮನದಾಗ ಇದ್ದವ ನೀನೇ.
ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಆ ಜಿಗಜಿಣಿ ಊರಾಗ ನೆನೆದವ ನೀನೇ, ನೆನೆದವರ ಮನದಾಗ ಮುನದಾನಂತ ಅರ್ಥ ಏನಂತ ಇಷ್ಟ ಕೇಳಿ ನಾನು.
ಹಾ,
ಏ ಪಾತ್ರ ತೊಟ್ಟನ ಕೆಟ್ಟ ಮಾಡಿದ್ ಕೆಟ್ಟ ಮಾಡ್ತ ಚಲೋ ಮಾಡ್ತಾನೆ. ಏ ನಾ ಅದನ್ನ ಕೇಳಿಲ್ಲ.
ಹೌದಪ್ಪ.
ನಿನ್ನ ಹಾಡಿನ ವರ್ಣನೆ ಏನೈತಿ?
ಏನಪ್ಪ?
ಮನುಷ್ಯ ದೇವರನ್ನ ಎದಕ್ಕೆ ನೆನಿಬೇಕು?
ಹಾ ಹಾ, ಎದಕ್ರಿಪ್ಪ?
ನಮಗ್ ಚಲೋ ಮಾಡ್ತಾನತ್ ನೆನಿಬೇಕು, ಏನ್ ಕೆಟ್ಟ ಮಾಡ್ತಾನತ್ ನೆನಿಬೇಕು?
ಹೌದು, ಚಲೋ ಮಾಡ್ಲತ್ತ.
ನಿನ್ನ ಮೊದಲ ನಿನ್ನ ಪದ್ಯದ ಅರ್ಥ ತಿಳ್ಕೊ.
ಆಹಾ,
ಏನ್ ಹಾಕಿದೆ ಅದ್ರೊಳಗೆ ನುಡಿ ಅನ್ನಂತ ತಿಳ್ಕೊ.
ಹೆಂಗ ಹಾಕಿರ ಮೊದಲು ತಿಳ್ಕೊಳ್ಳಿ ಅದನ್ನ.
ಮಹಾತ್ಮರ ಹೇಳ್ಯಾರ ಮಾತ ಏನ್ ಹೇಳ್ಯಾರ?
ಏನತ್ತಪ್ಪ?
ಹರ ಮುನಿದರೆ ಗುರು ಕಾಯದೆ, ದೇವರ ಕೈ ಬಿಟ್ರೆ ಗುರು ಕಾಯ್ತಾನೆ ಹಿಡಿತಾನ ತಾವ ಹೆಂಗ ಅರ್ಥ ಹಾಕ್ಯಾನಲ್ಲ, ಅದೇ ಅರ್ಥ ನೀ ಹಾಕಿದಿ.
ಹೌದು. ಹೌದು.
ಖರೆ ಮುನಿದಾನ ಅನ್ನಂತ ಅರ್ಥ ನಿನಗೆ ತಿಳಿದಿಲ್ಲ.
ಸುಮ್ಮ ಹಾಕಿರಿ ಎಲ್ಲಾರು ಹಾಕ್ತಾರತ್ತ.
ಹಾ, ಅದರ ಅರ್ಥ ನಿನಗೆ ಗೊತ್ತೇ ಇಲ್ಲ.
ಹೌದು.
ಹಾಡಿನ ಒಳಗ ನೆನದವರ ಮನ ಏನು, ನೆನದವರಿಗೆ ಮುಣದವ ನಿಮ್ ಬಂದಾಗ ಮುಣದವರ ನೀನೇ ಅಂದ್ರೆ ಏನದ ಅರ್ಥ?
ಹೌದು. ಏನದು?
ನಮ್ಮ ಪಿಂಟು ಮಾಸ್ತರ್ ಮಾತಾಡಿದ್ರು ಅವರು.
ಏನ್ ಆಗಿ ಪಿಂಟು ಅನ್ರಿ?
ನಿಮಗೊಂದು ಹೇಳ್ತೇನ್ರಿ ಪಿಂಟು ಮಾಸ್ತರ,
ಏನತ್ರಿಪ್ಪ?
ನೋಡು, ನೀವು ಅಜ್ಞಾನ ಎಂಬ ಅಂಧಕಾರದೊಳಗೆ ಪ್ರವೇಶಿಸಿ ಜ್ಞಾನ ಎಂಬ ಜ್ಯೋತಿ ಹಚ್ಚುವಂತ ಒಂದು ಸ್ಥಾನದಾಗಿದ್ದಂತವ್ರು.
ಹೌದಪ್ಪ, ಹೌದು.
ಮತ್ತ ನೀವು ಮಾತಾಡ್ದಂಗ ನಾ ಮಾತಾಡಕತ್ತಂದ್ರೆ ನಿಮ್ಗೆ ಜಾಗ ಸಿಗಂಗಿಲ್ಲ.
ಆಹಾ, ಓಡಬೇಕ ಮನೆಗೆ.
ಈ ಅಮಾವಾಸ್ಯದ ಮ್ಯಾಲಗಳ ಎಷ್ಟದ ಎಲ್ಲಾರಿಗೆ ಕುಡ್ಕ ಕುಂಡ್ರಿಸಿ ತಣ್ಣೀರ್ ಕುಡಿಸಿದ ಮಗ ನಾ ಇದ್ದ.
ಆ ಕೊಂಡಿಗೆ ಜೋಳ ಕರೆಸಿದ ಮಕ್ಕಳು ನಾವು ಇವು.
ಮತ್ತ ನೀ ಏನ್ ನಾ ಏನ್ ಕೇಳಿನಿ, ಸಂಸಾರ ಅನ್ನಂತದ್ದು ನಾವೇ ಮಾಡ್ಬೇಕು, ಅದು ಆಗೋದಿಲ್ಲ.
ಏನಪ್ಪ? ಹೌದು ಹೌದು.
ಅವ್ರು ಏನಂತಾರ, ನೀವು ಡೊಳ್ಳಿನ ಹಾಡಿಕೆಗೆ ಈಗ ಸದ್ಯ ಬಂದಿರಿ, ಅಲ್ಲಿ ಸಂಸಾರ ಏನ ನಡೆದದ ಏನ ನಿತ್ತದ?
ಯಾರತ್ತಾರು? ಹೌದು, ಬಾಬಾನಗರ್ ಬಿಟ್ಟು ಬಂದಿರಿ.
ಏ ಮಾಸ್ತರ, ಅಲ್ಲಿ ಸಂಸಾರ ನಿಂತಿದ್ರು ಯಾರ ಹೆಸರು ಮೇಲೆ ನಿಂದಿರ್ತದ, ನಡೆದ್ರ ಯಾರ ಹೆಸರು ಮೇಲೆ ನಡಿತೈತಿ?
ಹೌದು. ಹೌದಪ್ಪ, ಹೌದು.
ಹಾ ನೋಡ, ಅದಕ್ಕೇನ್ ಮಾಡ್ತಿರತ್ತಾರ ಕಾಕ ಇದೆ.
ನಡೆದು ಯಾರ ಹೆಸರ ಮೇಲೆ ನಡೀತದ ಅದು ಬೇಕಲ್ಲ.
ಹೌದು ಹೌದು ಹುಲಿಯ.
ಮತ್ತೆ ನೀವೊಂದು ಮಾತು ಹೇಳ್ತೀನಿ ನಾನು ನಿನಗ, ನಿನ್ನ ಆತ್ಮ ಜ್ಞಾನದಿಂದ ನಿನ್ನ ಆತ್ಮ ಸತ್ಯಕ್ಕೋಸ್ಕರ ಹರ್ಕೊಂಡು ಆ ಹಾಕಿರ್ತಕ್ಕಂಥ ನುಡಿ ತಪ್ಪ ಏನು ಒಬ್ಬ ಗುರುವಿನ ಮೇಲೆ ಕೈ ಇಟ್ಟು ಬಂದು ಹೇಳೋ ಕೆಸರ ಕಲ್ಲಿಟ್ಟ ಏನಪ್ಪಾ ಅಂದ್ರ, ಅಜಮಾನಕ ಬಿದ್ದು ಸಿಕ್ಕಾಗ ಉಂಡು ಹೆತ್ಕೊಂಡು ಸಾಯ್ಲಕ್ ಹೋಗಿ ಬೇಡ.
ಯಾರ ಹೇಳ್ತೀರಿ? ಹೌದು. ಹಾ ಹಾ
ನೆನದವ್ರಿಗೆ ಗುರು ಮುನುದಾನಂದ್ರ ಅದು ಕರೆಕ್ಟ್ ಏನು ತಪ್ಪ?
ಹೌದು ಹೌದು ಅಯ್ಯಪ್ಪ, ತಪ್ಪಾಗತ್ತ ಅವರೇ ಕತ್ತಾರ ಅದನ್ನ.
ಏನ್ ಮಾತಾಡ್ತಿ? ಏ ದೇವ್ರ ಪಾತ್ರ ಮಾಡಿ ಕೆಟ್ಟ, ನಾ ಕೆಟ್ಟ ಸುಳ್ಳು ಅಂತ ಕೇಳಿಲ್ಲ ನಿನಗ.
ಅದನ್ನ ಕೇಳಿಲ್ಲ ನಾವು.
ಎಲ್ಲರೂ ಮನದಾಗ ಮುಣದವ ನೀನೆ ಅಂದ್ರೆ ಏನದ ಅರ್ಥ?
ನೀವು ಹಾಕಿದ ಪದ್ಯ ಹೊರಗೆ ಕೇಳಿಲ್ಲ.
ಅಂದ್ರೆ ದೇವ್ರಿಗೆ ಬೇಡ್ಕೊಂಡೆ ಅಂದ್ರೆ ಅವ್ರು ಕೆಟ್ಟ ಮಾಡ್ಲಕ್ ದೇವ್ರದನ? ನಿನ್ನ ಮಾತಿನ ಅರ್ಥ ಏನಾಕತಿ?
ಹೌದು. ಏನಪ್ಪ?
ನೆಲದವ್ರಿಗೆ ಕೆಟ್ಟ ಮಾಡಿದವ ನೀನೇ ಅಂದಂಗ ಆಕತಿ ಅದು.
ಹೌದು
ಹೊಚ್ಚಪ್ಪ, ಹಂಗಲ್ಲದ ಅರ್ಥ.
ಹೌದು
ನೋಡು, ಜಿಗಜಿಣಗಿ ಊರಾಗ ಇದ್ದವ ನೀನೇ, ನೆಂದವ್ರಿಗೆ ಕಾಪಾಡ್ದವ ನೀನೇರೆ ಅನ್ನು, ಇಲ್ಲ ನೆನದವ್ರಿಗೆ ಎಚ್ಚಾರ್ದವ ನೀನೇರೆ ಅನ್ನು. ಮುಣದವ ಅಲ್ಲಕ್ ಹೋಗ್ಬೇಡ. ಮುಣದಾನಂದ್ರ ಅವ್ರ ಪಾಲಿಗೆ ದೇವ್ರು ಇಲ್ಲ ಅಂದಂಗ ಅದು ಅರ್ಥ.
ಹೌದು. ಆಕಳ ಕರ ತಂದು ಎಮ್ಮೆ ಕರಿ ಕುಡ್ಸುದು, ಎಮ್ಮೆ ಕರ ತಂದು ಆಕಳ ಕರಿ ಕುಡ್ಸುದು.
ಅದಕ್ಕ ಆ ಮಾತಿಗೆ ಹೋಗ್ಬೇಡ.
ತಗದಿರಿ ಕಾಲಾನಿ. ಹೌದು
ಇನ್ನ ಈ ಕಡೆ ಬಂದ ಸಡ್ಡ ಹೊಡೆದ,
ಹೌದು. ಇವ ಅವನು ಹೊಡೆದ ಸಡ್ಡ.
ಸಡ್ಡ ಹೊಡೆದ ಏನತ್ತನ?
ಯಾನತಾನು
ಏ ಇಲ್ಲೊಂದು ಪ್ರಶ್ನೆ ಕೇಳ್ತೀನಿ ಮಗಳ ನಿನಗ.
ನಿಮ್ಮನ್ನ ಹಡ್ದ ನಂಡೆ ಮಾಸ್ತಾರವ.
ಮಾಸ್ತರ, ನಾವೊಂದು ಮಾತು ಹೇಳ್ತೀನಿ, ಜ್ಞಾನಿಗಳೊಂದು ಮಾತು ಹೇಳ್ಯಾರ.
ಏನತ್ತ?
ಊರು ಕೆಟ್ಟಿತು ಉಡಾಳರಿಂದ, ಕೇರಿ ಕೆಟ್ಟಿತು ಹಲ್ಕಟ್ರಿಂದ, ಒಣ ಕೆಟ್ಟಿತು ಮಂಗನಿಂದ, ಮನೆ ಕೆಟ್ಟಿತು ಕಿಡಿಗೇಡಿ ಸೊಸೆಯಿಂದ.
ಹಾ
ನಾನಿರಂತ ಸಭಾ ಕೆಲವು ಎಲ್ಲರ ಮಾತುಗಳನ್ನು ಆಡೋದ್ರಿಂದ ದೇವ್ರ ಕಸ ನೀ ಹಲ್ಕಟ್ಟು ಮಾತಾಡ್ದಂಗ, ಅಪಶಬ್ದ ಮಾತಾಡ್ದಂಗ ನಾ ಮಾತಾಡಕತ್ತ ನಿಮಗೆ ಜಾಗ ಸಿಗ್ಲಕ್ಕಿಲ್ಲ.
ಹೌದು ಹೌದು ಹೌದು. ಓಡುವಾಕತ್ತಿ.
ನೀ ಮಗಳತ್ತಿಲ್ಲ, ಮಗಳ ಅನ್ನುವಂತ ಅಪೋಸಿಟ್ ಶಬ್ದ ಯಾವ್ದು ಬರ್ತೈತಿ?
ನಾ ಹೆಣ್ಮಗಳಿವ ಮಗಳ ಅನ್ನಕ
ಏನ್ ಅನ್ಬೇಕನ ನೋಡು.
ಗಾಂಡುಸ್, ನೀವು ಗಾಂಡುಸ್.
ಬಾಯಿಲೆ ಒಂದು ನಾಲ್ಕು ಮಕ್ಕಳಿಗೆ ಸಂಸ್ಕಾರ ಕೊಡುವಂತ ಜಾಗ ಕದಿ, ನಾಲ್ಕು ಮಕ್ಕಳು ಅಜ್ಞಾನ ಹೊಡೆದರ್ಸಿ ಸುಜ್ಞಾನ ತುಂಬುವಂತ ಜಾಗ ಕದಿ, ಬಾಯಿ ಸ್ವಚ್ಛ ಇಟ್ಟುಕೊಂಡು ಮಾತಾಡೋದು.
ಕೈ ಬಾಯಿ ಕಚ್ಚಿ ಸ್ವಚ್ಛ ಇರಬೇಕು.
ಮತ್ತೆ ಬಾಯಿನಲ್ಲಿ ಹೊಲಸ್ಬಿಟ್ಟು ಮಾತಾಡ್ತೀನಿ, ಮುಂದಿನ ಸಲ ಮಾತಾಡಿ ಹೆಜ್ಜಕ್ಕೆ ತಿರುಗತ್ತಂದ್ರ ನಮ್ಮ ಮಟ್ಟಿಗೆ ಹೊಟ್ಟೆ.
ಹೌದು ಹೌದು
ಅಟ್ಟ ಹೊಲಸು ಮಾತಾಡಕ್ಕೂ ರೆಡಿ ಅದನು, ಅಟ್ಟ ರುಚಿ ಮಾಡಕ್ಕೂ ರೆಡಿ ಅದನು.
ಹೌದು. ನಾವೊಂದು ಹೊಡ್ತಿರ್ಗ ಸಡ್ಡು.
ನಿನಗೊಂದು ಏನ ಹುರುಪ್ನ್ಯಾಗ ಅಂದಿಲ್ಲ, ಮಗಳ ತಂದಿಲ್ಲ, ಮುಂದಿನ ಸಂದಿಗೆ ಹೊಳ್ಳಿ ತಕ್ಕೊಂಡು ಮಾತಾಡಿ ಚಲೋ.
ಹೌದು. ಅದನ್ನ ಆಧಾರ ಖರ್ಚು ಮಗಳ ಅಂದಿದ್ದು.
ಮಾತಾಡಲಿಕ್ಕಂದ್ರ ಅದ್ರ ಅಪೋಸಿಟ್ ಮಾತಾಡ್ತೀರ, ಮುಂದಿನ ಸಂದಿಗೆ ನೆನಪಿರ್ಲಿ.
ಹೌದು ಹೌದು.
ಇನ್ನು ಮತ್ತೊಂದು ಮಾತು ಹೇಳ್ದ.
ಯಾರಪ್ಪ?
ಯಾರಪ್ಪ ಅಂದ್ರ ಆ ತಂದಿನಾಗಿರ್ತಕ್ಕಂಥ ಸೇವಾಲಾಲ ಹುಟ್ಟಿ ಬರ್ಬೇಕಾದ್ರೆ ಏನ್ ಹೇಳ್ತಾನೆ?
ಯಾರು? ಸೇವಾಲಾಲ ಯಾರಪ್ಪ?
ನನ್ನೊಂದು ವಿನಂತಿ ಐತಿ.
ಏನ್ರಿಪ್ಪ ಅದು?
ನಮ್ಮ ಬಂಜಾರ ಸಮಾಜ ಅಂದ್ರೆ ನಮಗೆ ಇವತ್ತಿಲ್ಲಿ ತಾಯಿ ತಂದಿದ್ದಂಗ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ನೀವ್ ಯಾರೂ ಅವ್ನ ಜೀಪಿಗೆ ಹೋಗೋ ಅವಶ್ಯಕತೆ ಇಲ್ಲ.
ಯಾರ ಜಿಪ್ಪಿಗೆ?
ಹೋಗೋರು ಹೋಗ್ತಾರೆ ಜೀಪಿಗೆ.
ಹೌದು ಹೌದು.
ಅಲ್ಲಿ ಜೀಪಿಗೆ ಹೋಗೋದು ಅವಶ್ಯಕತೆ ಇಲ್ಲ. ಸೇವಾಲಾಲ ಚರಿತ್ರೆ ನೀವು ಯಾರೂ ಹೇಳೋದು ಅವಶ್ಯಕತೆ ಇಲ್ಲ.
ಹೌದಪ್ಪ ಹೌದಾ.
ಮತ್ತೆ ನೀವು ತಾಯಿ ತಂದೆ ಇದ್ದವ್ರು ಒಬ್ಬೊಬ್ರು ಹೋಗಿ ಒಬ್ಬೊಬ್ರು ಚರಿತ್ರೆ ಹೇಳ ಬರ್ಲಕತ್ರ ಅಂದ್ರೆ ನಮ್ಮ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಂಗ ಆಕತಿಲ್ಲ?
ಹೌದು ಹೌದು.
ಆಕತೆ ಇಲ್ಲ.
ಒಬ್ಬ ಕಾಪಿ ಮಾಡುದು, ಒಬ್ಬ ಸ್ವಂತ ಬರೆಯುದು.
ಏ ಗಂಡಸ್ತನ ಕುದೆ ಇತ್ತನ ಸ್ವಂತ ಮಾಡ್ಕೊ, ಸ್ವಂತ ನಿಂದು ಕೊಟ್ಟಿ
ಹೌದು ಹೌದು ಹೌದು. ಹೊಡಿ ಹೊಡಿ ಬಿಡಬೇಡ.
ಕಾಪಿ ಮಾಡಿ ಯಾಕೆ ಮಾತಾಡ್ತೀವಿ? ಕಾಪಿ ಮಾಡಿ ಯಾಕೆ ಮಾತಾಡ್ತೀವಿ?
ಐದು ಸಣ್ಣ ಸುದ್ದಿ ಮಾಡಿಬಿಡು.
ಸ್ವಂತ ಕುಡೆ ಇತ್ತಂದ್ರ ಅರ್ಕ ಹುಡುಗರ ಕಾಲದಲ್ಲಿ ಬೂಟ್ ಆಗ್ಲಕ್ ಹೋಗ್ಬೇಡ.
ಹೌದು ಹೌದು. ತಲೆ ಆಯ್ತು, ಏನು ಒಲೆ ಆಯ್ತು.
ನೋಡು, ಸಭಾ ಅಂದ್ರ ಅದು ದೇವ್ರಿದ್ದಂಗ. ಅವ್ರು ಎಲ್ಲಾರು ಹೇಳ್ತಾರ, ಅವ್ರ ಕಾಲು ಹಿಡ್ಕೊತೇ ಹೊಕ್ಕಿ.
ಅವು ವಿಷಯ ಕೂಡಿಲ್ಲ.
ಇವ ತೆಳಕೊಟ್ಟಿದ್ ಮಾಸ್ತರ, ಏ ನಾವು ಜುನ್ನ ತಾಂಡದಾಗ ತಾಂಡದಾಗ ಇದ್ದವ್ ಯಾಕ ಕಾಲು ಹಿಡಿದವ್ರು ಕೇಳತ್ತೀರಿ?
ರಾಮ ಮಾಸ್ತರ್ ತಾಂಡದಾಗ.
ನಿಮ್ಮ ತಿಂಡಿ ಇತ್ತಂದ್ರ ಇಲ್ಲಿ ಬಂದ್ ಕುಂಡ್ರಿ.
ಹೌದು.
ನಾನು ಎದ್ದು ಹೋಗುದಿಲ್ಲ, ನೀವು ಎದ್ದು ಹೋಗುದಿಲ್ಲ.
ಹಾ
ಸೇವಾಲಾಲ ಚರಿತ್ರೆ ಯಾವ ಮೊದಲು ಮಂಗಳಾರತಿ ಮಾಡ್ತಾರ ಅವನೇ ಗಂಡಸ ಮಗ. ಮತ್ತೆ ಬರ್ರಿ ಹೋಗಿ ಒಬ್ಬರ ಬಾಯಲ್ಲಿ ಕೇಳ್ಕೊಳ್ಳೋದು, ಬಂದು ಮಾತಾಡುದು, ಇದಾಕೋ ನಿಮ್ಗೆ ಹಲ್ಕರ್ತಾನ.
ಹೌದು ಹೌದು. ಯಾಕೆ ನೋಡಿ? ಹಾ ಹಾ, ಯಾಕೆ ಬೇಕಪ್ಪ ಇದು? ಫೋನ್ ಇತ್ತಂದ್ರೆ ಮಾತಾಡೋದಿರ್ಕ ಬಿಟ್ಟು ಬಿಡುದು. ಮತ್ ಮೊಮ್ಮಕ್ಕಳ ಅಂತಾರ ನೋಡಿ ನಿಮಗ ಸರ.
ಅದಕ್ಕೆ
ಹೌದು
ಸೂರತ್ ಮುತ್ಯಂದು ಮತ್ತು ಮುತ್ತಪ್ ಮುತ್ಯಂದು ಕತಿ ಹೇಳ್ದ.
ಹೌದು.
ಏನ್ ಹೇಳ್ದ ನೋಡ್ರಿ, ಕಾಪಿ ಮಾಡೋದು ಮನುಷ್ಯ ಗೊತ್ತಾಕತಿ.
ಯಾರಪ್ಪ? ಗೊತ್ತಾಗತ್ತೆ.
ಹೆಂಗ್ ಗೊತ್ತಾಕತಿ?
ಹೆಂಗಪ್ಪ?
ಸೂರತ್ ಮುತ್ಯ ಮತ್ತು ಮುತ್ತಪ್ ಮುತ್ಯವರು ಬಂಜಾರ ಸಮಾಜದವರು ಅಲ್ಲ, ಹೌದಲ್ಲ?
ಹೌದಾ? ಹಾ,
ಹಿಂಗ ಕಿಲ್ಲರ್ ಕಾಯ್ತಾ ಕಾಯ್ತಾ ಏನಪ್ಪಾ ಅಂದ್ರ, ತಾಯಿ ತಂದೆ ಬರ್ಲಾರ ಟೈಮ್ ಲೇಟ್ ಆದ ಕಾಲಕ್ಕ ಸಣ್ಣ ಮಕ್ಕಳು ನಮ್ಮ ಅವ್ವಪ್ಪ ಏನ ಬರ್ಲಿಲ್ಲ ಅಂತೇಳಿ ಹಾಕಿರ್ತಕ್ಕಂಥ ಗೊಬ್ಬರ ಡಿಗ್ಗಿಯನ್ನು ಏರಿ ತಾಯಿ ತಂದೆ ಹಾಲಿ ನೋಡೋ ಟೈಮ್ದಾಗ ಅದ್ ಮುಕ್ತಿ ಕಾಲ ಸನೇಕ ಬತ್ತಪ್ಪ ಅಂದ್ರ ಭಗವಂತ ಏನ್ ಮಾಡ್ದ, ಆ ತಿಪ್ಪಿ ಗುಣಿನ ಬಾಯಿ ಬಿಚ್ಚಿ ಬಿಟ್ಟ, ಅದ್ರಾಗ ಮಕ್ಕಳು ಇಳಿದು ಬಿಟ್ಟು.
ಏನಪ್ಪ? ಹೌದು. ಏರಿ ಯಾರಪ್ಪ? ಹೌದು ಹೌದು.
ಅಲ್ಲಿಗೆ ಇವ್ರ ಕತಿ ಮುಗಿದತ್ತು, ಮುಂದೆ ಯಾರಿಗೆ ಕೂನಿಲ್ಲ. ಅಟ್ಟ ಇದು ಕಾಪಿ ಮಾಡಿದ್ ಬಂದ್ ಅಟ್ಟ ಹೇಳ್ದವ.
ಮತ್ತ ಅಟ್ಟೆ ಹೋಗಿ ಹೇಳ್ಯಾರು, ಅಟ್ಟೆ ಇಲ್ಲಿ ಬಂದು ಹೇಳ್ಯಾರು. ಹೌದು.
ಇನ್ನ ಯಾರ ನನ್ನಪ್ಪ ಗುರುವನಾಗಿರ್ತಕ್ಕಂಥ ನಿಮ್ಗೊಂದು ಹೇಳ್ತೇನೆ, ಬಂಜಾರ ಸಮಾಜ ಎಲ್ಲ ನನ್ನ ಹಿರಿಯರಿಗೆ, ಒಬ್ಬನ್ ಬಿಟ್ಟು ಒಬ್ಬನ ಕತಿ ಹೋಗಿ ಹೇಳುವುದಿಲ್ಲ,
ಯಾರತ್ತ? ಹೌದು
ಹೇಳುವುದಿಲ್ಲ.
ಹೌದು
ಇಲ್ಲೇ ಕೂತು ನಿಮ್ದು ಏನಾದ್ರೂ ಸಡ್ಡು ಹೊಡ್ತಿರಲ್ಲ, ಸಡ್ಡು ಹೊಡೆಯವರು ಇಲ್ಲೇ ಕುಂಡ್ರೋದು.
ಹೌದು. ಸಟ್ ಹೊಡೆದಾಗ ನಡ್ಕೋಬೇಕ ಹಂಗ. ಹೌದು
ಮತ್ತೆ ನೀವು.
ಇಲ್ಲ ನಮಗ್ ಗುರುನಾಥ್ ಬುದ್ಧಿ ಕೊಟ್ಟಪ್ಪ ಹೇಳ್ತೀರಂದ್ರ ನಿಮಗ್ ಬಂದು ಹೇಳಿದವ್ರು ಸಹಿತ ಸದ್ದ ಎಬ್ಬಿಸಿ ನಿಂದ್ರಸ್ತಾನ.
ಹೌದು ಹೌದು.
ಏ ತಮ್ಮ, ಈ ಕತೆ ಅವ್ರಿಗೆ ಹೋಗಿ ನಾನೇ ಹೇಳಿದ ನಂಗೆ ಎಬ್ಬಿಸಿ ನಿಂದ್ರಸ್ತಾನ.
ಆ ಉದ್ದಾರ ಆಯ್ತು ನಮ್ ಕೈಯಾಗ.
ಹಾ, ಉದಾಹರಣೆ ಯಾಕೆ ಫೋಟೋನೇ ಐತಿ.
ಹೌದು, ಹಿಡ್ಕಲ ಹೊಡ್ಕೊಂಡ ನಮ್ಮ ಮಾಸ್ತರ ಗಾಡಿ ಮತ್ತ ಮನುಷ್ಯರ ಪೂರ್ತಿ ಹೊಡ್ಕೊಂಡ ಫೋಟೋ.
ಇದು ಕೆಸರ ಕಲ್ಲಿಟ್ಟು ದಾಟಿ ಹೋಗ್ಲಕ್ ಹೋಗ್ಬೇಡ್ರಿ.
ಹೌದಪ್ಪ.
ನೀ ಎಲ್ಲಿಗೆ ಬಿಟ್ಟಿದ್ದಿ ಕತಿ?
ಎಲ್ಲಿವಪ್ಪ?
ಭೀಮಾ ನಾಯಕ ಹುಟ್ಟಿ ಬಂದ, ಹೌದಿಲ್ಲ?
ಹೌದು ಹೌದು.
ಆ ಭೀಮಾ ನಾಯಕನ ಅಣ್ಣ ತಮ್ಮಂದಿರು ಯಾವೂರಾಗಿದ್ರು? ಇಲ್ಲಿ ಪ್ರಶ್ನೆ ಕೇಳ್ಯಾನ, ಏ ಮಗಳ ಅಂದ ನನಗ.
ಮೊಮ್ಮಕ್ಕಳು ಆತಾನ
ಈ ಮಗಳ ಅನ್ನೋ ಶಬ್ದದ ಮಾತನ್ನ ಮಾತಾಡಂಗಿಲ್ಲ. ಮುಂದಿನ ಸಂಧಿಗೆ ಅದಕ್ಕೆ ಏನಾದ್ರೂ ಹೇಳಕಂದ್ರ ಮಾತಾಡ ಬಿಡ್ತೀನಿ.
ಉತ್ತರ ಬರ್ಬೇಕದಕ್ಕ.
ನೀ ಎಲ್ಲರೇ ಹೊಲಸು ಮಾತಾಡ್ನಂತೇಳಿ ನಾ ಬಿಡು ಪಕ್ಕಿ ಅಲ್ಲ.
ಹೌದಾ?
ಮುಂದಿನ ಸಂಧಿಗೆ ಮಗಳ ಅಂದಿದಿ, ಅದ್ರದ್ದು ಅವಲೋಕನ ಮಾಡ್ಕೊಂಡು ತಿದ್ದಿ ಹೇಳದೆ ಚಲೋ.
ಹೌದು ಹೌದಾ?
ಹೇಳಕಂದ್ರ ಮಗಳ ಅನ್ನುವ ಶಬ್ದನ ಬಿದ್ರಿನ ಮಾತಾಡತಿರ್ತೀನಿ ಮತ್ತ.
ಹಾ, ತಿದ್ದಲಿಕ್ಕ ಕುರ್ಚಿ ಬಿಡ್ತೀವಿ ಮತ್ತ.
ಇನ್ನ ಆ ಭೀಮಾ ನಾಯಕ ಏನ್ ಮಾಡಿದ?
ಏನಪ್ಪ? ಏನಪ್ಪ?
ನನ್ನಪ್ಪ ಭೀಮಾ ನಾಯಕ, ತಾಯಿ ಯಾರು ಭೀಮಾ ನಾಯಕನ ಮಡದಿ ಧರ್ಮಿಣಿ ಬಾಯಿ, ಹೌದಿಲ್ಲ?
ಹೌದು ಹೌದು ಹೌದಪ್ಪ. ಹಾ,
ಧರ್ಮಿಣಿ ಬಾಯಿ ಇವರು ಇಬ್ಬರು ಪುಣ್ಯ ದಂಪತಿಗಳು.
ಹೌದು ಹೌದು.
ಪುಣ್ಯ ದಂಪತಿಗಳು ಭರತಾನ ಮನೆಯೊಳಗೆ ನೇಮ ನಿಷ್ಠೆಯಿಂದ ಭಗವಂತನ ನಾಮಸ್ಮರಣೆಯನ್ನು ಮಾಡೋ ಟೈಮ್ದೊಳಗ ಆ ಭೀಮಾನಾಯಕಂದು ಪತಿ ಯಾವ ಸತಿ ಧರ್ಮಿಣಿ ಬಾಯಿದು ಮದುವೆಯಾಗಿ 12 ವರ್ಷ ಆದ್ರೂ ಮಕ್ಕಳಾಗಲಿಲ್ಲ.
ಏನಾತಪ್ಪ? ಹೌದು ಹೌದು ಹೌದು.
ನಿನಗೊಂದು ಮಾತು ಹೇಳ್ತೀನಿ ನಾನು.
ಏನತ್ತ?
ಇಲ್ಲಿ ಏನ್ ಹೇಳ್ದ?
ಏನು?
ದುರ್ಗಾ ಮಾತೆ ಬಂದವರಿಗೆ ಆಶೀರ್ವಾದ ಮಾಡ್ಯಾಳ
ಓ
ನೋಡು.
ನೋಡಪ್ಪ.
ಈಗ ಸದ್ಯ ನಮ್ಮ ಕುಲದೇವತೆಯಾಗಿ ನಮ್ಮ ಊರು ದುರ್ಗಾ ಮಾತೆ ಅಂತ ನೆನ್ಕೊಂಡಾಳ.
ಹೌದಾ? ಹೌದು.
ಎಲ್ಲಾ ಹೆಣ್ಣು ದೇವರುಗಳೆಲ್ಲ ದುರ್ಗಾ ಮಾತೆ ಅಲ್ಲ.
ಆ
ಒಂದು ದೇವರ ಶಕ್ತಿ ದೇವತೆ ಬಂದ ಅವ್ರಿಗೆ ವರು ಕೊಟ್ಟಾಳ, ದುರ್ಗಾ ಮಾತೆ ಅಲ್ಲ. ಆ ಯಾವ ದೇವತೆ ಅವರಿಗೆ ಬಂದ ಆಶೀರ್ವಾದ ಮಾಡ್ಯಾಳ, ದೇವತೆ ಹೆಸರು ಹೇಳ, ದುರ್ಗಾ ಮಾತೆ ಅಲ್ಲ.
ಹೌದು
ಭೂಮಿ ಮೇಲೆ ನೆನ್ಕೊಂಡಿರ್ತಕ್ಕಂಥ ಹೆಣ್ಣು ದೇವರಿಗೆಲ್ಲ ದುರ್ಗಾದೇವಿ ಅವತಾರಗಳದ ಒಪ್ಕೋತೀನಿ.
ಹೌದು
ಖರೆ ದುರ್ಗಾದೇವಿ ಹೆಸರಿನಿಂದ ಬಂದಕ್ಕಿ ಆಶೀರ್ವಾದ ಮಾಡಿಲ್ಲ.
ಹೌದು ಹೌದು
ಆ ದೇವಿ ಯಾವ ಹೆಸರಿನಿಂದ ಬಂದ ಆಶೀರ್ವಾದ ಮಾಡ್ಯಾಳ ನಿನಗ 12 ವರ್ಷದ ಮೇಲೆ ನಿನಗ ಮಕ್ಕಳು ಹುಟ್ಟುತ್ತಾವ ದೇವಿ ಹೆಸರ.
ಹೌದು.
ನೀ ನನಗೆ ಏನ್ ಕೇಳಿದಿ?
ಯಾರಪ್ಪ?
ಅವರು ಯಾವ ಊರಾಗಿದ್ರು, ಜಿಲ್ಲಾ ಯಾವುದು, ತಾಲೂಕು ಯಾವ್ದು, ಊರಿನ ಹೆಸರು ಹೇಳ ಮಗಳ
ಮತ್ತು ಮಗಳ, ಎರಡನೇ ಮಗಳ ಹೌದು ಹೌದು.
ಅಂದನ. ಇರ್ಲಿ, ಅವ್ರು ಯಾವ ಊರಿನೊಳಗ ಪುಣ್ಯ ದಂಪತಿಗಳಪ್ಪ ಅಂದ್ರ ಆ ಪತಿಯ ಭೀಮಾನಾಯಕ ಸತಿ ಧರ್ಮಿಣಿ ದೇವಿ ಇವರು ಮದುವೆ ಯಾವ ಒಳಗಾಯ್ತಪ್ಪ ಅಂದ್ರ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕಿನ ಸೂರುಗೊಂಡನ ಕೊಪ್ಪ ಎಂಬ ಗ್ರಾಮದೊಳಗ ಅವರು ಮದುವೆ ಆಯ್ತು.
ಯಾವ ಊರಿಪ್ಪ? ಹೌದು, ದಾವಣಗೆರೆ ಜಿಲ್ಲೆ. ಹೌದಾ? ಹೌದು ಹೌದು ಹೌದು.
ಅದಕ್ಕ ಅವ್ರ ಮೊದಲೇ ಆದ ಮ್ಯಾಲ ಏನು ನಿನ್ನ ಜಿಲ್ಲಾ ತಾಲೂಕ ಬೇಕಂದ್ರೆ ಇದಕ್ಕ ನಂದ ಆಧಾರಬದ್ಧವಾಗಿ ನಾ ಕಾಪಿ ಮಾಡವಲ್ಲ, ಆಧಾರಬದ್ಧವಾಗಿ ಉತ್ತಾರ ಕೊಡ್ಲಕ್ ರೆಡಿ ಅದನ್ನ.
ನಿನ್ ತಾಳಿ ತಗೋರತ್ತನ. ಹಾ. ನಾ ಪೂಸ್ತೀನಿ ನೋಟ್ಬುಕ್ ಇಟ್ಕೋರಿ. ಹೌದಾ?
ಇಲ್ಲ ಆ ಯಾವ ಸೂರುಗೊಂಡ ತಪ್ಪ ಗ್ರಾಮದ ಒಳಗ ಸತಿಪತಿ ಇಬ್ಬರು ಸಂಸಾರ ಮಾಡುವ ಟೈಮ್ದಾಗ 12 ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ.
ಹೌದು.
12 ವರ್ಷ ಆದ್ರೂ ಮಕ್ಕಳಾಗ್ಲಿಲ್ಲ. ಒಂದು ದೇವಿಗೆ ಹರಕೆ ಹೊತ್ತರು.
ಹೌದು.
ಹರಕೆ ಹೊತ್ತು 12 ವರ್ಷ ಮೇಲೆ ಯಾರು ಹುಟ್ಟರು?
ಯಾರಪ್ಪ?
ಇವನೇ ನನ್ನ ತಂದೆನಾಗಿರ್ತಕ್ಕಂಥ ಸೇವಾಲಾಲ್ ಹುಟ್ಟಿ ಬಂದ.
ಹೌದು ಹೌದು.
ಹೌದಿಲ್ಲ?
ಹಾ.
ಸೇವಾಲಾಲ್ ಹುಟ್ಟಿ ಬರೋಕ್ಕಿಂತ ಮೊದಲ ದೇವಿ ಪ್ರತ್ಯಕ್ಷನಾಗಿ ಕೇಳ್ತಾಳೆ, ಎಲ್ಲೋ ಭೀಮಾನಾಯಕ, ನಿನ್ನ ಭಕ್ತಿಗೆ ಮೆಚ್ಚಿದ್ದೀನಿ, ನಿನ್ನ ಭಾವಕ್ಕೆ ಮೆಚ್ಚಿದ್ದೀನಿ, ನಿನ್ನ ಗುಣಕ್ಕೆ ಮೆಚ್ಚಿದ್ದೀನಿ, ಏನ್ ಮೆಚ್ಚಿ ಬೇಡ ಅಂದಾಗ ತಾಯಿ ಮಾತಾ 12 ವರ್ಷ ಆಗಿ ಮದುವೆ ಆದ್ರೂ ಕೂಡ ನನಗೆ ಬಂಜಿತನ ಅಂತ ಶಬ್ದ ಹಿಂಗಲಿಲ್ಲ.
ಓ. ಅವಾಗ ಹಾ. ಹೌದು.
ನನ್ನಿಂದ ಏನಪ್ಪಾ ಅಂದ್ರೆ ಅಷ್ಟ ಐಶ್ವರ್ಯ ಶ್ರೀ ಸಂಪತ್ತು ಧನ್ಯದವತೆ ಎಲ್ಲ ಇದ್ರೂ ಕೂಡ ಮಕ್ಕಳಿಗೆ ಸಮಾನ ಅದು ಅಲ್ಲ.
ಹಾ.
ನಾನು ಹೊಟ್ಟೆಯಲ್ಲಿ ಮಕ್ಕಳು ಕೊಟ್ಟ ಕಾಪಾಡು ತಾಯಿ ಪಾದಕ್ಕೆ ಬಿದ್ದಾಗ ಭೀಮಾನಾಯಕ, ನಿನ್ನ ಭಕ್ತಿಗೆ ಮೆಚ್ಚಿದ್ದೀನಿ, ನಿನ್ನ ಭಾವಕ್ಕೂ ಮೆಚ್ಚಿದ್ದೀನಿ, ನನ್ನೊಂದು ಮಾತೈತಿ ಕೇಳು.
ಏನಪ್ಪ ಅದು?
ಏನು ಮಾತೈತಿ ಕೇಳು ಅಂದಾಗ ತಾಯಿಗೆ ಪಾದಿಗೆ ನಮಸ್ಕಾರ ಮಾಡಿ ಕೇಳ್ತಾನ, ನೀನು ಹೊಟ್ಟೆಲಿ ಏನು ಮಗ ಹುಟ್ಟಿ ಬರ್ತಾನಲ್ಲ ಅವನ ನನ್ನ ಸೇವಕ ಬಿಡಬೇಕು, ಅವ ನನ್ನ ಭಕ್ತನಾಗಬೇಕು, ನನ್ನ ಕೀರ್ತಿ ಅವನಿಂದ ಭೂಮಿ ಮೇಲೆ ಹರಡಬೇಕಾಗಿತ್ತಿ, ನನ್ನ ಸೇವಕ ಬಿಡ್ತಾನಂದ್ರೆ ಅವ ನಿನ್ನ ಹೊಟ್ಟೆದ ಮಗ ಆಗ್ಬೇಕು.
ಹೌದು. ಹೌದು ಹೌದು. ಹೌದು ಹೌದು ಹೌದಪ್ಪ ಹೌದಾ.
ಮಾತು ಕೊಟ್ಟ ಭೀಮಾನಾಯಕ.
ಹೌದು.
ಮಾತ ಕೊಟ್ಟ ಮೇಲೆ ಮುಂದೆ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರೆ ಗರ್ಭವನ್ನು ಧರಿಸ್ತಾಳ.
ಹೌದು.
ಗರ್ಭವನ್ನು ಧರಿಸಿ ನವ ದಿವಸ ಮುಗಿದು ನವ ತಿಂಗಳ ನವ ದಿವಸ ಮುಗಿದ ಮೇಲೆ ಹುಟ್ಟಿ ಬರ್ತಾನೆ ಯಾವ ನನ್ನಪ್ಪ
ಯಾರಪ್ಪ?
ಸೇವಾಲಾಲ.
ಹೌದಪ್ಪ ಹೌದು.
ಸೇವಾಲಾಲ ಹುಟ್ಟಿ ಬೆಳಿತಾ ಬೆಳಿತಾ ಹುಳುವಿ ಚಂದ್ರನಂಗ ಬೆಳಿತಾನ, ಹುಳುವಿ ಚಂದ್ರನಂಗ ಮುಖ ಕಳಿ ಬಾರಿ ಸುಳಿಯಂಗ ಬೆಳಿತೆ ಬೆಳಿತೆ ಮತ್ತೆ ಹಿಂದೆ ಮೂರು ಮಂದಿ ಮಕ್ಕಳು ಯಾರು ಹುಟ್ಟಿ ಬರ್ತಾರ?
ಹಾ. ಯಾರಪ್ಪ?
ಯಾರು ಹುಟ್ಟಿ ಬರ್ತಾರ? ಮೂರು ಮಂದಿ ಮಕ್ಕಳ ಹೆಸರು ಹೇಳ್ತಾನೇನು?
ಅದೇ ಹೇಳ್ತಾ ಮೊದಲ ಕಾಪಿ ಮಾಡ್ತಾನ, ಈಗ ಹೇಳ್ತಾನ.
ಅದಕ್ಕ ಮೂರು ಮಂದಿ ಮಕ್ಕಳ ಒಳಗೆ ಇಬ್ಬರು ಹೆಸರು ಹೇಳ್ತೀನಿ.
ಆ ಒಬ್ಬರು ನೀವ್ ಹೇಳ್ರಿ.
ಒಬ್ಬ ಬುದ್ಧ, ಇನ್ನೊಬ್ಬ ಪುರ.
ಹೌದು ಹೌದು.
ಇವರು ಎರಡು ಮಕ್ಕಳು ಹುಟ್ಟಿ ಬರ್ತಾರ. ಮೂರನೇ ನಿನ್ನ ಹೆಸರು ಹೇಳ್ಬೇಕು.
ಹೌದು.
ಮೂರನೇದವಂದ್ರ ಬುದ್ಧ ಪುರ ಇವರು ಸಣ್ಣವರು, ಇವ್ರಕ್ಕಿಂತ ದೊಡ್ಡವ ಮೊದಲೇದವ ಲಾಸ್ಟಿಗೆ ಹುಟ್ಟಿದವಲ್ಲ.
ಹಿರಿ ಮಗ.
ಹಾ, ಏ ಹಿರಿ ಮಗ ಸೇವಲ್ಲ ಅಲ್ಲ, ಸೇವಲ್ಲದಕ್ಕಿಂತ ಮುಂದೆ ಹುಟ್ಟಿದವ ಯಾರು?
ಹೌದಪ್ಪ ಹೌದು. ಯಾರು?
ಅವನು ಮುಂದೆ ಇವರು ಬುದ್ಧ ಮತ್ತು ಪುರಾಣ ಅಂತ ಇಬ್ಬರು ಮಕ್ಕಳು ಹುಟ್ಟಿ ಬಂದ್ರು.
ಹೌದಪ್ಪ ಹೌದು.
ಇವ್ರ ಮಕ್ಕಳು ಹೋದ ಬೆಳೀತೆ ಬೆಳೀತೆ ಪ್ರಾಯಕ್ಕೆ ಬಂದ ಮ್ಯಾಲ ಇವ ಸೇವಾಲಾಲ ದೇವಿಯ ಭಕ್ತನಾಗೋದು ಬಿಟ್ಟು ಯಾರ ಭಕ್ತ ಅದ?
ಹೌದು. ಯಾರಪ್ಪ?
ಶ್ರೀಕೃಷ್ಣ ಪರಮಾತ್ಮನ ಭಕ್ತ ಅದ.
ಹೌದು ಹೌದು.
ಶ್ರೀಕೃಷ್ಣ ಪರಮಾತ್ಮನ ಭಕ್ತ ಆದ್ಮೇಲೆ ಹಿಂಗೆ 12 ವರ್ಷ ನಡೀತು, ತಾಯಿಯ ಹರಕೆ ಹಂಗೆ ಹೋಯ್ತು.
ಹೌದು.
ಆಗ ಯಾರು ಧರ್ಮಿಣಿ ಬಾಯಿ ಕನಸಿನೊಳಗ ಬಂದ ಮಾತಾ ಹೇಳಕತ್ತಳ, ಏ ಧರ್ಮಿಣಿ, ನನಗ ಕೊಟ್ಟ ಮಾತ ಮರ್ತೀರಿ, ನನ್ನ ಸೇವಕ ನನ್ನ ಭಕ್ತ ಬರೋಲಾಗ್ಯಾನ, ನನ್ನ ಮಗ ಬರೋಲ್ಲ ಹಾಗೇನ.
ಹೌದು.
ನಿನ್ನ ಗಂಡ ಕೊಟ್ಟ ಮಾತಿನ ಪ್ರಕಾರ ಸೇವಾಲಾಲ ನನ್ನ ಭಕ್ತ ಆಗ್ಬೇಕು, ನನ್ನ ಸೇವಾ ಮಾಡ್ಬೇಕು, ಸೇವಾ ನನ್ನ ಭಕ್ತಿ ಕಳ್ಸು.
ಹೌದಪ್ಪ.
ಆ ಸೇವಾಲಾಲ ನನ್ನ ಭಕ್ತಿಗೆ ಕಳ್ಸಂದ ಕೂಡಲೇ ಹಂಗ ಭೀಮನಾಯಕ ವಿಚಾರ ಮಾಡ್ತಾನ.
ಹೆಂಗ್ರಿಪ್ಪ? ಏನಂತ?
ಆ ತಾಯಿಗರ ಮಾತು ಕೊಟ್ಟಿದ್ ಖರೇದ, ಆಕಿ ಮಠಕ್ಕೆ ಬಿಡುವತ್ತಾಳ.
ಹೌದು.
ಆ ನನ್ನ ಮುದ್ದುಳ ಮಗನಿಗೆ ಆ ಮಠಕ್ಕೆ ಬಿಟ್ರೆ ಹೆಂಗ ಆಗ್ತದ ಅಂತೇಳಿ ಮನಸ್ಸಿನಾಗ ಏನ್ ಮಾಡ್ತಾನ, ಮಗನ ಮ್ಯಾಲ ಮೋಹ ಹೆಚ್ಚ ಕರಗಿ ಬಿಡುದ ಬ್ಯಾಡ ಅಂತೇಳಿ ತೀರ್ಮಾನಕ್ಕೆ ಬರ್ತಾನ.
ಹೇಳಿ ಹೌದು ಹೌದು.
ಬಿಡುದ ಬ್ಯಾಡ ಅಂತೇಳಿ ತೀರ್ಮಾನಕ್ಕೆ ಬಂದ ಮ್ಯಾಲ ಯಾರು ಭೀಮಾನಾಯಕ ವ್ಯಾಪಾರ ಮಾಡ್ತಾನ, ವ್ಯಾಪಾರದೊಳಗ ಅಪಾರ ನಷ್ಟ ಹೊಂದುತ್ತಾನ.
ಹೌದು.
ಭೀಮಾನಾಯಕ ಇದ್ದ ತಾಂಡೆ ಎಲ್ಲ ಸರ್ವ ಎಲ್ಲ ರೋಗದಿಂದ ಮಕ್ಕಳು ಬಿಡ್ತಾರೆ ಜನ.
ಹೌದು.
ಆಗ ಜನ ಎಲ್ಲ ಮಕ್ಕಳಿ ನೋಡಿ ಭೀಮಾನಾಯಕ ಕಷ್ಟ ಎಲ್ಲಿ ವ್ಯಾಪಾರದಾಗ ಲಾಸ್ ಆಗಿ ನೋಡಿ ಭೀಮಾನಾಯಕನ ಮನೆ ಒಳಗಿನ ದನಗಳೆಲ್ಲ ಮಾಯಾಗಿ ಹೊತ್ತು.
ಹೌದು ಹೌದು.
ಭೀಮಾನಾಯಕನ ಮನೆ ಒಳಗಿನೆಲ್ಲ ದನಗಳೆಲ್ಲ ಮಾಯಾಗಿ ಹೋದ ಕಾಲಕ್ಕೆ ಮುಂದೆ ತಿಳ್ಕೊತಾರ, ಇದು ಆ ದೇವಿಯ ಶಾಪ, ಆ ದೇವಿಯ ಕಾಡಾಟ ಐತೆ ಅಂತ ಹೇಳಿ ಏನ್ ಮಾಡ್ತಾರಪ್ಪ ಅಂದ್ರ, ನನ್ನಪ್ಪ ಸೇವಲನ್ನ ದೇವಿ ಉಡಿಯಾಗ ಹಾಕಿ ದೇವಿಗೆ ಒಪ್ಪಿಸಿ ಬಿಡ್ತಾರ.
ಹೌದು ಹೌದು. ಏನಪ್ಪ? ಹೌದು ಹೌದು.
ಆ ದೇವಿಗೆ ಒಪ್ಪಿಸಿ ಬಿಟ್ಟ ಮೇಲೆ ಏನ್ ಮಾಡ್ತಾನೆ ಸೇವಾಲಾಲ, ತಾಯಿಯ ನಾಮಸ್ಮರಣೆಯನ್ನು ಮಾಡುತ್ತಾ ಹುಡುಗರ ಜೋಡಿ ದನ ಕಾಯ್ತಾ ಕಾಯ್ತಾ ಹೋದಾಗ ಅಡವಿ ಒಳಗೆಲ್ಲ ಹುಡುಗರು ಊಟಕ್ಕೆ ಕುಂದಿರ್ತಾರ.
ಹೌದು. ಹೌದು. ಹೌದು.
ಅಡವಿ ಒಳಗೆಲ್ಲ ಹುಡುಗರು ಊಟಕ್ಕೆ ಕೂತು ಕಾಯಂದಾಗ ಬರ್ತಾನ ಮನೆ ಒಳಗೆ ಬೆಳೆದಿರ್ತಕ್ಕಂಥ ಸೇವಾಲಾಲ್ ಹತ್ತಿರ ಬುಟ್ಟಿರುವುದಿಲ್ಲ.
ಹೌದು.
ಆಗ ಸೇವಾಲಾಲ್ ಹತ್ತಿರ ಬುಟ್ಟಿರುವುದಿಲ್ಲ. ಏನ್ ಮಾಡ್ತಾರ, ಹಳದಾಗಿ ಏನು ಎಮ್ಮೆ ಬಿದ್ದು ಒದ್ದಾಡಿರ್ತೈತಲ್ಲ, ಅದೇ ಕೆಸರನ್ನು ತೋಡು ಬಂದು ಎಲ್ಲಿ ಹುಗ್ಗಿ ಮಾಡಿ ಉಳಿಸಲ್ಲೇ
ಹಾ. ಹೌದು ಹೌದು.
ಹುಗ್ಗಿ ಮಾಡ್ಯಾನ.
ಹಾ.
ಅದೇ ಹಳದಾಗ ಹರಿರ್ತಕ್ಕಂಥ ನೀರ್ ತಗೊಂಡು ಬಂದು ತುಪ್ಪು ಮಾಡ್ಯಾನ.
ಹೌದಪ್ಪ ಹೌದು.
ಯಾರು? ನನ್ನಪ್ಪ ಸೇವಾಲಾಲ.
ಹೌದು ಹೌದು.
ಹಿಂಗ ಎಲ್ಲಾ ಮಾಡಿ ಏನ್ ಮಾಡ್ಯಾನ ಮುತ್ಯ ಸೇವಾಲಾಲಗೆ ಏನ್ ಮಾಡ್ಯಾರ, ಇನ್ನೊಂದು ಹೆಸರಿಟ್ಟಾರ, ಮೋತಿಲಾಲ.
ಹೌದು. ಯಾನಪ್ಪ? ಏನಂತ? ಮೋತಿಲಾಲ.
ಹೌದಿಲ್ಲ?
ಹೌದು.
ಮೋತಿಲಾಲ ಹೆಸರು ಬರ್ಬೇಕಾದ್ರೆ ಕಾರಣೇನ್ ಬತ್ತು, ಯಾರಿಂದ ಬತ್ತು, ಯಾಕೆ ಬತ್ತು ಅಂತ ಮೋತಿಲಾಲ ಹೆಸರು ಬರ್ಬೇಕಾದ್ರೆ ನನ್ನಪ್ಪ ಸೇವಾಲಾಲ ಮಾಡಿರ್ತಕ್ಕಂಥ ಪವಡರ್ ಯಾವುದು?
ಹೌದು. ಹೌದು.
ಇದು ಎರಡನೇ ಪ್ರಶ್ನೆ.
ಯಾರನೇ ಮಾತ?
ಈ ಸೇವಾಲಾಲ ಪೌಡಗಳನ್ನು ನೋಡಿ, ಸೇವಾಲಾಲನ ಭಕ್ತಿಯನ್ನು ನೋಡಿ ಹೈದರಾಬಾದ್ ನಿಜಾಮ ಕರಿಲಕ್ಕ ಕೊಟ್ಟ ಕಳಿಸಿದ.
ಯಾರನು?
ಯಾರನ್ನ? ಸೇವಾಲಾಲನ.
ಹೌದಪ್ಪ.
ಆಗ ಸೇವಾಲಾಲ ಹೋದ ಕಾಲಕ್ಕೆ ಸೇವಾಲಾಲನ ಪಾದ ಪೂಜೆಯನ್ನು ಮಾಡಿ ಸೇವಾಲಾಲನ ಭಕ್ತಿಯಿಂದ ಅವನನ್ನು ಸತ್ಕರಿಸಿ ಸೇವಾಲಾಲಗ ಮುತ್ತು ರತ್ನ ಮಾಣಿಕ್ಯಗಳನ್ನು ಕೊಟ್ಟು ಸೇವಾಲಾಲನ ಕೈಯಾಗಿ ಏನ್ ಮಾಡ್ಯಾನ, ತನ್ನಲ್ಲಿರುವಂತ ಕಡಗನ ಕೊಟ್ಟು ಕಳಿಸ್ಯಾನ.
ಹೌದು. ಹಾ. ಯಾರಪ್ಪ? ಹೌದು ಹೌದು.
ಆ ಕಡಗ ಈಗ ಸದ್ಯ ನೋಡ್ಲಕ್ಕ ಎಲ್ಲಿ ಸಿಗ್ತದ?
ಹೌದು.
ಯಾವ ಸೇವಾಲಾಲನ ಗುಡಿ ಒಳಗ ಆ ಕಡಗ ಐತಿ?
ಹೌದು. ಮೂರನೇ ಮಾತ. ಹೌದು.
ಎಂತ ಸೇವಾಲಾಲನ ಗುಡಿ ಒಳಗ ಈಗ ಸದ್ಯ ಹೈದರಾಬಾದ್ ನಿಜಾಮ್ ಕೊಟ್ಟಿರ್ತಕ್ಕಂಥ ಕಡಗ ಐತೆ ಅಂತ ಹೇಳಿದಪ್ಪ ಅಂದ್ರ ಉತ್ತರ ಕುಲ್ಲ.
ಖಡ್ಗ ಕೋಲ.
ಹೌದಿಲ್ಲ?
ಹೌದು.
ಹ, ಅದಕ್ಕ ಇನ್ನ ಬಹಳ ಮಾತಾಡಲಾರ್ದ ಇನ್ನೊಂದು ಮಾತು ಏನಪ್ಪಾ ಅಂದ್ರ, ಏನು ನನ್ನಪ್ಪ ಅದೇ ಸೇವಲ್ಲ ಆ ಬಂಡಿ ಬಗ್ಗೆ ಮಾತಾಡಿದ್ರಲ್ಲ, ಆ ಬಂಡಿ ಬಗ್ಗೆ ಮಾತಾಡುವಾಗ ಸೇವಾಲಾಲ ಏನ್ ಮಾಡ್ಯಾನ?
ಒಟ್ಟ ಬಿಡಲ್ಲ ಗಪ್ರಿ. ಯಾರಪ್ಪ? ಹೌದು ಹೌದು. ಯಾರಪ್ಪ?
ಅದೇ ಬಂಡಿವನ್ನು ತೋಡ್ ಬಂದು ಏನ್ ಮಾಡ್ಯಾನ?
ಯಾರು?
ಏನ್ ಮಾಡ್ಯಾನ? ಒಂದು ವಾದ್ಯವನ್ನು ಮಾಡಿ ಬಾರ್ಸ್ಯಾನ.
ಹೌದು, ವಾದ್ಯವನ್ನು ಮಾಡಿ.
ಏನ್ ಮಾಡ್ಯಾನ? ಹಾ, ಗೊತ್ತೈತ್ ನೋಡ ಅನ್ನಾಗ.
ಹೌದು
ಒಂದು ವಾದ್ಯವನ್ನು ಮಾಡಿ ಬಾರ್ಸ್ಯಾನ.
ಹೌದು
ಆ ವಾದ್ಯದ ಹೆಸರೇನು?
ಹೌದು ಹೌದು
ಮುತ್ಯ ಸೇವಾಲಾಲ ಬಾರ್ಸಿರ್ತಕ್ಕಂಥ ವಾದ್ಯದ ಹೆಸರೇನು?
ಹೌದು ಹೌದು.
ನೀವ್ ಯಾರು ಎದ್ದು ಜೀಪಿಗೆ ಹೋಗ್ಯಾರ, ಈಗ ಯಾಕೆ ತಣ್ಣೀರು ಬಿಟ್ಟಾವೀಗ?
ಹಾ ಹಾ.
ನನಗೆ ಹೇಳ್ತಾನೆ, ಏನ್ ಹೇಳ್ತಾನ?
ಏನಪ್ಪ?
ಈಗ ಏನ್ ಜೀಪ್ನಾಗ ಕೂತಾನಲ್ಲ, ಆ ಈಗ ಸದ್ದ ಮಾಸ್ತರ್ಗೆ ಏನ್ ಬೆಕ್ಕದ ನೋಡುತ್ತೆ.
ಹಾ
ಈ ಗಡಿ ಇನ್ನೊಬ್ಬರ ಹೆಗಲ ಮೇಲೆ ಇಟ್ಟು ಬಂದೂಕ್ ಹಾರಿಸೋದಲ್ಲ, ಈ ಗಡಿ ಸ್ವಚ್ಛ ಬಂದೂಕ್ ಹಾರಿಸೋದಕ್ಕೆ. ಇದಕ್ಕೆ ನೀರು ಬಿಡ್ತದೆ.
ಹೌದು ಹೌದು
ಯಾವ ತಿಂಡಿಲ ಬರ್ತಾನಲ್ಲ, ತಿಂಡಿಲ ಬಂದಂತವನ ಕುಂಡಿಗೆ ಚೋಟ ಹಾಸು ಮಗ ನಾ ಇದೀನಿ.
ಹೌದು ಹೌದು
ಇದಕ್ಕೆ ನೀರು ಬರ್ತವ?
ಹೌದು
ಇದು ಕಾಪಿ ಮಾಡಿ ಪಾಸ್ ಆದ ಗಡಿ ಅಲ್ಲ, ಸ್ವಂತ ಓದಿ ಪಾಸ್ ಆಗಿದ ಗಡಿ ಐತಿ.
ಹೌದು ಹೌದು.
ಏನ ನಿನಗ ಹೇಳಿ ಬಂದನಲ್ಲ ನಮ್ಮಣ್ಣ, ಈ ಮಾತು ಹೇಳಿದಾಗ ಅವ್ರು ಕುಲ್ಕುಲು ನಗ್ಲಾಗ್ತಾರೆ.
ಹಾ
ಈ ಮಗನಿಗೆ ಹೆಂಗ್ ಗೊತ್ತಾಗೈತಿ ಅದು?
ಹಾ, ಮತ್ತೆ ಕೊಟ್ಟು ಹೊಡ್ಕೊಂಡು ಗೊತ್ತಾಗೈತಿ.
ನಾ ಹೇಳಿದ ಈ ಮಗನಿಗೆ ಹೆಂಗ್ ಗೊತ್ತಾಗೈತಿ?
ಹಾ,
ದೈವ ಅಂದ್ರ ತಾಯಿ ತಂದಿದ್ದಾಗ. ಅದಕ್ಕೆ ಮಹಾತ್ಮನ ಒಂದು ಮಾತು ಹೇಳ್ಯಾರ. ಏನ್ ಹೇಳ್ಯಾರ?
ಯಾರಪ್ಪ? ಏನು
ಸತ್ತ ಆಕಳು ಮತ್ತೆ ಹಾಲು ಹಿಂಡಲು ಉಂಟೆ, ಹೈನಕ್ಕಾಗಿ ಇದ್ದ ಕರವನ್ನು ಜೋಪಾನ ಮಾಡುವಯ್ಯ.
ಉಂಟೆ? ಹೌದು.
ಸತ್ತ ಗುರು ಮತ್ತೆ ಹೊಟ್ಟೆ ಬರಲು ಉಂಟೆ, ಸದ್ಗತಿಗಾಗಿ ಗುರು ಹಾಕಿಕೊಟ್ಟ ವಾಕ್ಯಗಳನ್ನು ಅನುಷ್ಠಾನಗೊಳಿಸಿಕೊಂಡು ನೀನೇ ಗುರುವನಾಗಯ್ಯ.
ಹಾ ಹಾ ಹಾ.
ಸತ್ತವರ ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆದ ನಮ್ಮ ಕುಮಾರ ಕಕ್ಕಯ್ಯ.
ಕುಮಾರ್ ಕಕ್ಕ ಇದ ಮಾತು ಯಾಕೆ ಹೇಳಿದ್ರು?
ಈ ಮಾತನ್ನ ಯಾಕೆ ಹೇಳಿದ್ರಪ್ಪ ಅಂದ್ರ, ಆಕಳ ಸತ್ತ ಹೋಗಿ ತಿಳ್ಕೊಂಡು ಆಕಳ ಚಿಂತೆ ಒಳಗೆ ನೀನು ಕರವನ್ನು ಮರಿಲಕ್ ಹೋಗ್ಬೇಡ.
ಯಾಕೆಪ್ಪ? ಹಾ ಹಾ.
ಆ ಆಕಳದ ವ್ಯವಸ್ಥೆ ನೀನು ಕರಗಿ ಮಾಡಪ್ಪ ಅಂದ್ರೆ ಅದೇ ಕರ ಮುಂದೊಂದು ದಿವಸ ನಿನಗೆ ಆಕಳಿಗೆ ಹೈನು ಕೊಡ್ತದ.
ಹೌದು ಹೌದು.
ಇನ್ನು ಗುರು ಹೋದನಂತೇಳಿ ಗುರುವಿನ ವಾಕ್ಯಗಳನ್ನು ಮತ್ತು ವ್ಯರ್ಥ ತಿರ್ಗಕ್ ಹೋಗಬೇಡ.
ಹಾ ಹಾ.
ಆ ಗುರುವಿನ ವಾಕ್ಯಗಳನ್ನ ನಿನ್ನಲ್ಲಿ ಅಳವಡಿಸ್ಕೊಂಡಪ್ಪ ಅಂದ್ರ ನೀನೇ ಜಗತ್ತಿಗೆ ಗುರುವನಾಗ್ತೀಯ.
ಹೌದು ಹೌದು.
ಸತ್ತವರ ಪೂಜೆ ಇದ್ದವರು ಮಾಡಿದರೆ ಉದ್ಧಾರ ಆಗದೆ ಕುಮಾರ್ ಕಕ್ಕಯ್ಯ ಅಂದ್ರ, ತಾಯಿ ತಂದೆ ತೀರಿ ಹೋದ ಮೇಲೆ ದೊಡ್ಡ ಫೋಟೋ ತೆಗೆಸಿ ನೀನು ಪೂಜೆ ಮಾಡಿದ್ರೆ ಪುಣ್ಯ ಇಲ್ಲಪ್ಪ.
ಹೆಂಗಂದ್ರ? ಹೌದಪ್ಪ.
ತಾಯಿ ತಂದೆ ಬಿಟ್ಟು ಮಿಗಿಲಾದ ದೇವರ ಈ ಮರ್ತ್ಯ ಲೋಕದೊಳಗಿಲ್ಲ.
ಇಲ್ಲ.
ತಾಯಿ ತಂದಿನ ದೇವರ ತಿಳ್ಕೊಂಡು ತಾಯಿ ತಂದೆ ತೀರಿ ಹೋಗಕ್ಕಿಂತ ಮುನ್ನವೇ ಅವ್ರ ಪಾದ ಸೇವೆ ಮಾಡು, ನೀನು ದೇವರ ಹತ್ತಿರ ಹೋಗೋದು ಬೇಕಾಗಿಲ್ಲ, ದೇವರೇ ನಿನ್ ಹತ್ತಿರ ಬರ್ತಾನ ಅಂತ.
ಹಾ ಹೌದಪ್ಪ, ಹೌದು ಹೌದು
ಹಂಗ ಈ ತಾಯಿ ತಂದೆ ಸ್ವರ್ಪಿರ್ತಕ್ಕಂಥ ದೈವ ನಿನಗೂ ಅಷ್ಟೇ ನನಗೂ ಅಷ್ಟೇ,
ಹೌದು
ಹೌದಿಲ್ಲ?
ಹೌದು.
ನಿನಗೆ ಹಂಗ ಬಂದ ಹೇಳಲ್ಲ, ಅವರೇ ಬಂದು ಹೇಳ್ರ ನಮಗೆ, ತಮ್ಮ ಹಿಂಗ ನಮ್ಮಲ್ಲಿ ಹಿಂಗ ನಡೆದದಪ್ಪ, ಅದೇನ್ ತಿಳ್ಕೊಳಕ್ ಹೋಗ್ಬೇಡ.
ಹಾ, ನೀ ಮಾಡ್ಬೇಡಪ್ಪ.
ಭಗವಂತ ನಿನಗೆ ಎಷ್ಟು ಮತಿ ಕೊಟ್ಟಾನ ಐತಿಲ್ಲ ಹೇಳ, ನಿಮ್ ಹಿಂದೆ ನಾವಿರ್ತೇವೆ ದೈವ.
ಹೌದು ಹೌದು.
ಒಪ್ಕೊಳ್ಳೋಣ. ಇದು ಹೆಂಗ ಗೊತ್ತೇನು?
ಹೆಂಗಪ್ಪ?
ನಾಲ್ಕು ಮಂದಿ ಗೆಳೆಯರು.
ಹೌದು.
ಯಾರು?
ರಾಮೋನಂತಾವ, ಪಿಂಟು ಮಾಸ್ತರ್ ಅಂತಾವ, ಇಂಥವ್ರ ನಾಲ್ಕು ಮಂದಿ.
ನಂದೊಂದು ಮಾತೈತಿ.
ಏನಂತ?
ರಾಮು ಮಾಸ್ತರ್ ಅಂದ್ರೆ ಹಗರ್ ಮಾಸ್ತರ್ ಅಲ್ಲ.
ಬಾಳ್ ಬಿರುಸು ಮಾಸ್ತರ್.
ಯಾಕ ನಮಕಿತನು ವಯಸ್ಸು ಭಾಗ ಬಾಳ ಸಣ್ಣವ, ನಮ್ಕಿತನು ಈ ಕಲೆಯೊಳಗೆ ಹಿಂದಿನ ಪ್ರವೇಶ ಮಾಡ್ದವ, ಎಲ್ಲಾದ್ರಾಗೂ ಬಾಳ ಸಣ್ಣವ.
ಹೌದು.
ಖರೆ ಆ ಗುರುನಾಥ ನಿನಗ ಮತಿ ಕೊಟ್ಟನ, ಸಾಹಿತ್ಯ ಮಾಡುವಂತ ಶಕ್ತಿ ಕೊಟ್ಟನ.
ಕೊಟ್ಟಾನಪ್ಪ, ಕೊಟ್ಟಾನ.
ಹೌದಿಲ್ಲ?
ಹೌದು.
ಅದಕ್ಕೆ ನನ್ನ ಒಪ್ಪಿಗೆ ಐತಿ, ಅದಕ್ಕೆ ನನ್ನ ವಿನಂತಿನೂ ಐತಿ.
ನಮಗೂ ಸಂತೋಷ ಐತಿ.
ಹಾ, ಖರೆ ಶಬ್ದ ಏನ್ ಹಾಕಿದೆಯಲ್ಲ ಅದು ಶಬ್ದ ಸರ್ವದ ಶಬ್ದದೊಳಗೆ ತಪ್ಪಾಕೈತಿ.
ಹೌದು. ಹೌದಪ್ಪ, ಹೌದು.
ನೀ ವಿಚಾರ ಮಾಡ್ಕ ಅವಲೋಕ. ಯಾಕ ನೀವ ಕಲಿತಿಲ್ಲ, ಕಲಿರೋಕ ಶಬ್ದದ ಅರ್ಥ ನಿನಗೆ ಗೊತ್ತಾಗಿಲ್ಲ.
ಹೌದು. ಗೊತ್ತಾಗಿಲ್ಲ.
ಬಹಳ ಸಾಹಿತ್ಯದೊಳಗೆ ಶಾಣೆತನದಿಂದ ಅಮೋಘಸಿದ್ಧನ ಚರಿತ್ರೆಯಲ್ಲಿ ಎಲ್ಲಾ ದೇವರ ಚರಿತ್ರೆ ಬರ್ತಿ ಒಪ್ಕೋತಿ, ಅದಕ್ಕೆ ನನ್ನ ಬೆಂಬಲ ಐತಿ, ಅದು ನನ್ನ ಒಪ್ಪಿಗೆನೂ ಐತಿ.
ಹೌದು ಹೌದು.
ಖರೆ ನೆಲದವ್ರಿಗೆ ಮುಣದವ ನೀನ ಅಂದಿಯಲ್ಲ, ಅದು ಸರ್ವದ ತಪ್ಪಾಕತಿ.
ಹೌದು.
ಪಿಂಟು ಮಾಸ್ತರ್ ಜೀಪ್ ಹಚ್ಚಕ್ ಹೋಗಿ ಕೇಳ್ಕೊಂಡು ಬೈದನ್ನ ಅರ್ಥ ಕರೆಕ್ಟ್ ಆಕತಿ ಅಂತ ತಪ್ಪಾಕತಿ ತಿಳ್ಕೊಂಡು ಮಾತಾಡು.
ಹಾ ಹಾ.
ಅವ ಪಿಂಟು ಮಾಸ್ತರ್ ಸುಮ್ಮನೆ ಚಾವಿ ತಿರುವುದವನು ಕೆಸರ ಕಲ್ಲಿಟ್ಟು ದಾಟ್ಲಾಕ್ತಾನ ಅಷ್ಟ. ನಾನೊಬ್ಬ ಶಿಕ್ಷಕನಾಗಿ ಈ ಶಬ್ದದ ಅರ್ಥ ತಪ್ಪಕ್ಕ ಒಪ್ಪಕ್ಕ ನಿನ್ಗೆ ತಿಳಿಸಿ ಹೇಳಿದಂದ್ರ ನೀ ಅದನ್ನ ಹಾಕ್ತಿದ್ದಿಲ್ಲ.
ಪಿಂಟು ಮಾಸ್ತರ್ನ ಕಾಪಿ ಮಾಡಿ.
ನಿನಗ ಅವ ಅವಲೋಕನ ಮಾಡಲಾರ್ದ ಗಪ್ ಕೊಡ್ತಾನೆ ಅಂತ ಹೇಳಿ ಅದನ್ನ ಹಾಕಿದಿ.
ಹೌದು.
ಮುಣದಾನಂದ್ರ ಕೈ ಬಿಟ್ಟಂಗದು, ಮುಣದಾನಂದ್ರ ನಿನಗ ಒಲವಾಗಿಲ್ಲ ಅಂದಂಗ, ಮುಣದಾನಂದ್ರ ನೀ ಅವನ ಭಕ್ತಿಗೆ ಪಾತ್ರ ಆಗಿಲ್ಲ ಅಂದಂಗ, ಮುಣದಾನಂದ್ರ ದೇವ್ರ ನಿನ್ನ ಬೆನ್ನಿಂದ ಇಲ್ಲ ಅಂದಂಗ.
ಹೌದಪ್ಪ. ಹಾ. ಇಲ್ಲ ಅಂದಂಗ. ನಾಲ್ಕು ಮಂದಿ
ಅದಕ್ಕ ನಿನ್ನ ಶಬ್ದ ಅದು ತಪ್ಪಾಕದ ನನ್ನ ಮನಸ್ಸು ಒಪ್ತದ. ನಿನ್ನ ಕರೆಕ್ಟ್ ಇತ್ತಪ್ಪ ಅಂದ್ರ ನೀ ಹೊಡಿ.
ಹೆಂಗ ಬೇಕಾ ಹೊಡ್ಕೋತ ಹೋರಿ.
ನಾ ಏನ್ ಅದಕ್ಕೆ ಹೇಳಮಲ್ಲ. ನಾ ಏನ್ ಹೇಳ್ತೀನಿ,
ಹೌದಾ? ಏನಪ್ಪ ತಿರ್ಗ್ಯಾಡ ಹೇಳ್ತೀವಿ.
ತಿರುಗಾಡ ಅಂತ ಹೇಳ್ತೀವಿ.
ಹೌದಾ?
ಕಳಿಸಿ ಹೊಡೆಯೋರು ಇದ್ರೆ ನಂದೇನ್ ತಕರಾರಿಲ್ಲ.
ಹೊಡೀರಿ ಹೊಡೀರಿ.
ಹೆಂಗ ಕಟ್ಟಿ ಮಾಡೋಣ?
ಹೆಂಗಪ್ಪ?
ನಾಲ್ಕು ಮಂದಿ ಗೆಳೆಯರು.
ಹೌದು.
ಆ ಒಬ್ಬ ನಮ್ ಪಿಂಟು ಮಾಸ್ತರ್ ನಿಮ್ಮೂರವನ್ನ ತಿಳ್ಕೊರಿ.
ತಿಳ್ಕೊರಿ.
ಆ ನಾಲ್ಕು ಮಂದಿ ಗೆಳೆಯರು ಯಾರ್ಯಾರು ಇದ್ರು?
ಯಾರಪ್ಪ?
ಜಿಗಜಿಣಿ, ಸಾತಲ್ಗಾವ, ಇನ್ನೊಂದು ಊರ್ರಿ ಆ ಲಮನಟ್ಟಿ ತಿಳ್ಕೊರಿ.
ಹೌದು. ಕಾತ್ರಾಳ
ಹಿಂಗ ಮೂರು ಊರಿಗೆ ಇವ ಫೋನ್ ಮಾಡಿದ.
ಪಿಂಟು ಮಾಸ್ತರ್.
ನಮ್ಮೂರಾಗ ಸೂರ್ ಮುತ್ಯನ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡಿತೈತಿ, ಪಲ್ಲಕ್ಕಿ ಮೆರವಣಿಗೆ ಆಕೈತಿ, ಬೇಡದ ಊಟ ಇರ್ತೈತಿ, ಆ ಡೊಳ್ಳಿನ ಹಾಡ್ಕಿರ್ತಾವ, ಹಾಡನ್ನು ಕೇಳಕ್ ಬರ್ರಿ, ಚಂತನ ಜಾತ್ರೆ ಮಾಡೋನು, ಮತ್ತ ಸಂಜೆ ಮಾಡಿ ಡೊಳ್ಳಿನ ಹಾಡ್ಕಿರ್ತಾವ, ಸ್ವಲ್ಪ ಮಜಾ ಮಾಡಿ ಬರೋನು.
ಹೌದು. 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 ಹೌದು.
ಬಂದ್ರಿ ಜಾತ್ರೆಗೆ.
ಬಂದ್ರೆ ನಾಲ್ಕು ಮಂದಿ.
ನಾಲ್ಕು ಮಂದಿ ಬಂದ್ರು, ಚಂತನ ಜಾತ್ರೆ ಮಾಡಿದ್ರು. ಇಲ್ಲಿ ಹಗಲ ಹಚ್ಚಾರ ಡೊಳ್ಳಿನ ಹಾಡ್ಕಿ, ಅದು ರಾತ್ರಿ ಸಮಯ.
ಹೌದು.
ಹಿಂಗ ರಾತ್ರಿ ಇದ್ದ ಸಮಯದೊಳಗ ಆ ಡೊಳ್ಳಿನ ಹಾಡ್ಕಿ 10 ಚಾಲು ಆಗು ಸ್ವಲ್ಪ ಟೈಮ್ ಹೆಚ್ಚಾಯ್ತು.
ಹೌದು. ಹೌದು.
ಇಲ್ಲಿ ನಿಂತವ್ರು ಬ್ಯಾಸರಗೊಂಡು ಏನ್ ಹೇಳ್ತಾರಂದ್ರ, ಏ ಪಿಂಟು ಸ್ವಲ್ಪ ಮಜಾ ಮಾಡಿ ಬರೋಣ ನಡಿ ಅಂತ ಹೇಳಿ.
ಏನಪ್ಪ? ಹೌದು.
ಇದು ಎಲ್ಲ ಹೇಳೋದಾರಿ ಹೇಳೋಣಂತಾರೆ.
ಆಯ್ತಾಯ್ತು, ಒಪ್ಕೊಳ್ಳು.
ಹೌದು.
ಹಾ.
ಹೌದು.
ಆ ಸ್ವಲ್ಪ ಮಜಾ ಮಾಡಿ ಬರೋನು ನಡಿ ಅಂತೇಳಿ ಪಿಂಟು ಮಾಸ್ತರ್ ಕರ್ಕೊಂಡು ಹೋದ್ರಿ.
ಹೌದು.
ಏನು ದಾಬಾದಾಗ ಹೋಗ್ ಕೂತ್ರಲ್ಲ,
ನಂದು ಕುಡಿ ನಿಂದು ಕುಡಿ,
ನಂದಡ್ ತಗೋ ನಿಂದಡ್ ತಗೋ, ರಾತ್ರಿ 10ಕ್ಕೆ ಹಾಡ್ಕೆನಂತ ಮರ್ತು ಬಿಟ್ರಿ.
ಬೆಲೆ ಅಂತ ತೆಗೆದ್ಬಿಟ್ರು.
ಟೇಬಲ್ ತೆಲಿ ಹಚ್ಚ ಹಚ್ಚಿ ಕುಂಡ್ರಲಕತ್ರು.
ಹೌದು.
ಆ ರಾತ್ರಿ ಬರ ಆಯ್ತು, ಹೊಟ್ಟೆ ಹಚ್ಚಿತ್ತು, ಊಟ ನೆನಪಾಯ್ತು.
ಹೌದು.
ಹೊರಗೆ ಬಂದ್ ನೋಡ್ತಾರ ಎಲ್ಲಾ ಡಾಬಾ ಬಂದ, ಜಾತ್ರೆಗೆ ಊಟ ಬಂದಾಗಿತ್ತು.
ಹೌದು.
ಇಲ್ಲೆಲ್ಲ ಕಡೆ ತಿರ್ಗಾಡ್ರ ಊಟ ಸಿಗ್ಲಾರ್ದಂಗಿತ್ತು. ಪಿಂಟು ಮಾಸ್ತರ್ ಏನಂದ, ನಮ್ ಸೂರ್ ಮುತ್ತೆ ಅಂತ ತಂಡ ಕರ್ಸ್ಕೊಂಡಿನಿ, ಇವ್ರಿಗೆ ಊಟ ಹಾಕ್ಲಾರ್ದ ಕಳ್ಸಿನ ಅಂದ್ರೆ ನಮ್ ತಾಂಡದ ಒಬ್ರು ಹೋಗತಿ.
ಹೌದು. ಒಬ್ರು ಹೋಗ್ತೈತೆ. ಹೌದು.
ಅವ್ರಿಗೆ ಹೇಳ್ದ ಮೂರ್ ಮಂದಿಗೆ ಬರ್ರಿ ಅಂದ.
ಏ ಬರ್ರಿ ಹೋಗ್ತಮ್ಮ ಬರ್ರಿ ಅಂದ.
ನಮ್ಮ ಮನ್ಯಾಗ ಒಂದ್ ಕುರಿ ಐತಿ, ಕುರಿ ತುಡು ಮಾಡಿ ತಗೊಂಡ್ ಬರ್ತೀನಿ, ಆ ಕೊಯ್ನು ಅಡಿಗೆ ಮಾಡೋನು ಊಟ ಮಾಡೋನು.
ಹೌದು. ಹೌದು. ಹೌದು.
ಮುಂಜಾನೆ ಎದ್ಕೊಳ್ಳಿ ನೀವು ಮೂರು ಮಂದಿ ಕುಡಿ, ಆ ಕುರಿ ರೇಟ್ ಏನೈತಿ ಅಂತ ತುಂಬ ಕೊಡ್ಬೇಕು.
ಇವ್ರು ಮೂರ್ ಮಂದಿ ಏನಂದ್ರು?
ಫುಲ್ ನಿಷೇಧ. ಏಯ್ ಮಗ ಇಟ್ಟು ದಾರು ಕುಡಿದೀವಿ, ಒಂದ್ ಕುರಿ ರೇಟ್ ಅಂದ್ರೆ ತೊಗೊಂಡ ತುಂಬ ಕೊಡ್ತೀವಿ.
ಏ ಹೋಗಿ ಯಾಕೊಂಬ ಒಳಗಿನ ಅಂದ್ರು.
ಇವಂಗು ನಿಂದ್ರಲಕ್ ಬರೋದ್ರು. ಆದ್ರಿ ಹಗ್ಗ ಕಟ್ಟಿ ಎಳ್ಕೊಂಡ್ ಬಂದ ಮೂರ್ ಮಂದಿ ಕೊಯ್ದ್ರು, ಅಡಿಗೆ ಮಾಡು ಊಟ ಮಾಡ್ರು.
ಅಲ್ಲೇ ಮಕ್ಕೊಂಡ್ರು.
ಮುಂಜಾನೆ 11 ಗಂಟೆಗೆ ಯಾತ್ರೆ ಆಯ್ತು. ಮನಿಗ್ ಹೋದ.
ಬಿಟ್ಟು ಮಾಸ್ತರ್ ಮನೆಗೆ ಹೋದ.
ಮನಿಗ್ ಹೋದ, ಕುರಿ ಬಾಗಲ್ದಾಗ ಐತಿ, ಏನ್ ತೆಂಗಳ ಕಸ ಹೊಡ್ಲತ್ತಾನ.
ಐನವಲ್ಲೇ
ಕಣ್ ತಿಕ್ಕೋತಾನ, ಒಂದ್ ಕುರಿ ಮುಖ ನೋಡ್ತಾನ, ಒಂದ್ ಹೆಂಡತಿ ಮುಖ ನೋಡ್ತಾನ.
ಅಕ್ಕನ ಮತಿ.
ಸಂಶಯ ಬಂದು ಹೆಂಡತಿ ಕೇಳ್ತಾನ, ಏ ಈ ಕುರಿ ಯಾರು ತಂದು ಕಟ್ಟ್ಯಾರ ಇಲ್ಲಿ?
ಹೌದು.
ಹೆಂಡತಿ ಸಿಟ್ಟಿಗ್ರೆ, ಆ ಕುರಿಗೆ ಒಂದು ಬೆಂಕಿ ಹಚ್ಚ, ರಾತ್ರಿ ನಾಯಿ ಹೇಳ್ಕೊಂಡು ಹೋಗಿದ್ದಿಲ್ಲ, ಏನ್ ಬಿಟ್ಟು ಬಂದೆ?
ಹೌದು ಹೌದು. ನಾಯಿ ತುಡು ಯಾವಾಗ ಮಾಡ್ಬಾರತ್ತೀವಿ ನಾವು.
ನಾಯಿ ತಿನ್ನು ಯಾವ ಮಾಡ್ಲಕ್ ಹೋಗಿಬೇಡ.
ಹೌದು.
ನೋಡು, ಇಲ್ಲಿ ಇದ್ದವ್ರಿಗೆಲ್ಲಾನು ಕೂನ್ ಐತಿ.
ಹೌದು.
Babanagar Laxmana ಬಾಯಾಗ ಎಷ್ಟು ಹರಕದನ, ಎಷ್ಟು ರುಚಿ ಅದನ ಅನ್ನಂತ ಕೂನ್ ಐತಿ.
ಹೌದು.
ಮುಂದಿನ ಸಂದಿಗೆ ಏನ್ ಹರ್ಕದ್ಲೆ ಮಾತಾಡ್ತೇವ, ಹರ್ಕದ್ಲೆ ಮಾತಾಡ, ಹರ್ಕಲೇನ ಬೆನ್ನ ಹತ್ತಕ್ ರೆಡಿ.
ಏನ್ ಮತ್ತ ಮಗಳ ಅಂತೀವ?
ರುಚಿ ವ್ಯಾಕರಣ ಸುದ್ದ ಮಾತಾಡ್ತೀನಂದ್ರ ಮುಂದಿನ ಸಂದಿಗೆ ಹೆಂಗ್ ಮಾತಾಡ್ತೀವಿ ಮಾತಾಡು.
ಹೌದು.
ಒಂದು ಶಬ್ದದ ಮಾತು ನನಗೆ ಹೇಳಿನಿ, ತಿದ್ದಿ ಹೇಳ್ತಿದಂದ್ರ ಹಂಗ, ಬಿಟ್ಟಂದ್ರ ಮುಂದಿನ ಸಂಧಿ ಕೇಳ.
ಹೌದು. ಹೌದು ಹೌದು.
ಬಹಳ ಮಾತಾಡೋದು ಯಥಾ ಪ್ರಕಾರ ಚಾಲನೆ ಹಾಡಿ.
ಹಾಡು.
ಒಟ್ಟ ಇಲ್ ಕೇಳ್ರಿ, ನಿಮಗ್ ಬಂದ ಕೊಂಡೆ ಒಂದು ಮಾತು ಹೇಳ್ಯಾರ ಅವ್ರು.
ಹೌದು.
ಏನ್ ಹೇಳ್ಯಾರ?
ಏನತ್ತ?
ನಿಮ್ ಗಪ್ ಕೊಡ್ರು ನಿಮ್ ಕೆಲ್ಸ, ಅವ್ರು ಮಣ್ಣು ಕೊಡು ನಮ್ ಕೆಲ್ಸ ಅಂದ. ನಾವು ಹೆಂಗ್ ಮಣ್ಣು ಕೊಡ್ತಾನ ಅದಕ್ಕೆ ನಾ ರೆಡಿ ಇದ್ದೀನಿ.
ನಾವ್ ಸತ್ಯವ ಮನ್ ಕೊಡ.
ನೀವು ಸುಮ್ಮ ಕಾಟ ಮಾಡ್ರಿ ನೀವು.
ಹೌದು.
ಅವ್ರು ಎಟ್ಟ ಇವ್ರ ಕ್ಯಾಪಾಸಿಟಿ ಎಟ್ಟೈತಿ, ಓದಿ ಕಟ್ಟಿನ ಓಟ್ ಎಲ್ಲಿ ಇವ್ರು ಹೊಂಕೋ ಹೊರಿಕ್ ಹೋದಾವ ನಾ ಅದನ್ನ.
ಮೋತಿ ಕೊಟ್ಟಿನ ಒಟ್ಟು ಬೇಲಿತನ ಅಡ್ಡ ಅಂತ.
ಹಾ, ಇರ್ಲಿ, ಬಹಳ ಮಾತಾಡ್ಯಾರ, ಅದನ್ನ ಚಾಲನ್ ಹಾಡಿ ಕಲಾವಿದ್ರ ಚಾನ್ಸ್.
ಹೌದು. ಹಾಡಿ. ಆಯ್ತು ಆಯ್ತು ಆಯ್ತು.